ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ 9611451545 ಮತ್ತು 8618501047. ಪ್ರಧಾನ ಸಂಪಾದಕರು ಪ್ರಶಾಂತ್ ಎಸ್ ನಾಗ್ನೂರಿ.
ಹುಕ್ಕೇರಿ ತಾಲೂಕಿನ ಯಲ್ಲಿಮುನ್ನೋಳಿ ಗ್ರಾಮದ ಮಹಾಲಕ್ಷ್ಮಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಇವತ್ತಿನ ಕೋರಂ ಸಭೆಯು ಅತಿ ಶಾಂತಿಯುತವಾಗಿ ನೂರಾರು ಕಾರ್ಯಕರ್ತರ ಸೇರುವ ಸಭೆಯಲ್ಲಿ ಶಾಂತಿಯುತವಾಗಿ ಈ ಒಂದು ಸಭೆಯನ್ನು ಜರುಗಿಸಲಾಗಿದೆ. ವೀಕ್ಷಕರೇ, ಸುಮಾರು ತಾಲೂಕಿನ PKPSಗಳಲ್ಲಿ ಗಲಾಟೆ, ಗದ್ದಲ, ರಾಜಕೀಯದ ಚದುರಂಗದಾಟ ನಡೀತಾ ಇವೆ. ಈ ರಾಜಕೀಯದ ಚದುರಂಗದಾಟ ತಾಲೂಕಿನೆಲ್ಲೆಡೆ ಯಾವ ರೀತಿ ಪಸರಿಸುತ್ತಿದೆ, ಯಾವ ರೀತಿ ಜನರಿಗೆ ಮಾನಸಿಕ ನೋವನ್ನುಂಟು ಮಾಡ್ತಾ ಇದೆ ಅಂತಕ್ಕಂಥ ಒಂದು ವಿಚಾರ ಈ ಎಲ್ಲ ಸಾಮಾಜಿಕ ತಾಲೂಕುಗಳಲ್ಲಿ ಹರಿದಾಡ್ತಾ ಇದೆ. ಹಾಗೂ ಹುಕ್ಕೇರಿ ಮತಕ್ಷೇತ್ರದ ಜನರಿಗೆ ಇದು ಸವಾಲು ಕೂಡ ಆಗಿದೆ. ವೀಕ್ಷಕರೇ, ಬಹುತೇಕ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳ ಕೋರಂ ಸಭೆಗಳು ಬಹಳಷ್ಟು ಕುತೂಹಲವನ್ನು ಮೂಡಿಸ್ತಕ್ಕಂಥ ಸಭೆಗಳಾಗಿ ನಡೀತಾ ಇವೆ. ವೀಕ್ಷಕರೇ, ಈ ರಾಜಕೀಯದ ಆಟ ಯಾವ ರೀತಿ ಯಾವ ತರಹದ ತಿರುವು ಕೊಡಲಿದೆ ಅಂತಕ್ಕಂಥ ಒಂದು ವಿಚಾರವನ್ನು ಸಾರ್ವಜನಿಕರು ಮಾಡ್ತಾ ಇದ್ದಾರೆ. ಎಲ್ಲಿ ನಮ್ಮ ಕ್ಷೇತ್ರದ ಜನರಿಗೆ ಅನ್ಯಾಯವಾಗುತ್ತದೋ ಅಂತಕ್ಕಂಥ ಒಂದು ವಿಚಾರದಲ್ಲಿಯೂ ಕೂಡ ಕ್ಷೇತ್ರದ ಜನತೆ ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಹೇಳಬೇಕಾದರೆ ಪ್ರಾಥಮಿಕ ಕೃಷಿ ಪತ್ತಿನ ಚುನಾವಣೆಯು ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯು ಬಹುತೇಕ ತಾಲೂಕಿನೆಲ್ಲೆಡೆ ಬಹಳಷ್ಟು ಬಿರುಸಿನ ವಾತಾವರಣವನ್ನು ಹೊಂದಿರತಕ್ಕಂಥ ಚುನಾವಣೆಗಳಾಗಿ ಪ್ರಕಟವಾ ಆಗ್ತಾಯಿವೆ. ವೀಕ್ಷಕರೇ, ನಾವು ಇನ್ನು ಕೆಲವು ದಿನಗಳ ನಂತರ ಎಲ್ಲ ಫಲಿತಾಂಶಗಳನ್ನು ನಾವು ಯಾವ ರೀತಿ ಈ ಕ್ಷೇತ್ರದ ಜನ ಯಾರನ್ನು ಆಯ್ಕೆ ಮಾಡ್ತಾರೆ ಅಂತಕ್ಕಂಥ ವಿಚಾರವನ್ನು ಕುತೂಹಲದಿಂದ ನಾವು ಕಾದು ನೋಡಬೇಕಾಗಿದೆ. ವೀಕ್ಷಕರೇ, ವರದಿ Prashant S Nagnuri, public network Karnataka. ನಾವು ನಿಮ್ಮೊಂದಿಗೆ, ನಮ್ಮ ನಡೆ ಪ್ರಜಾಪ್ರಭುತ್ವದ ಕಡೆ.
ಕತ್ತಿಯವರಿಗೆ.